ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆತ್ಮೀಯ ಪುಟ್ಟರಾಜ ಸಂಗೀತ ಸಭಾ ಮೈಸೂರು ಪ್ರತಿ ವರ್ಷವೂ ಸಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಕಲಾವಿದರಿಗೆ ಪ್ರೋತ್ಸಾಹಿಸುವಂತಹ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಒಂದು ವಿಶೇಷವಾಗಿ ಪ್ರತಿ ವರ್ಷವೂ ಸಹ ಒಂದು ಕಾರ್ಯಕ್ರಮ ನಮ್ಮ ಸಭಾ ವತಿಯಿಂದ ಆಗುತ್ತೆ. ಅದೇನಪ್ಪ ಅಂತಂದ್ರೆ ಭೈರವದಿಂದ ಭೈರವಿಯವರೆಗೆ ಅಂತ. ಭೈರವ ರಾಗದಿಂದ ಬೆಳಗ್ಗೆ ಸೂರ್ಯ ಉದಯ ಆಗುವ ಹೊತ್ತಿನಲ್ಲಿ ಯಾವ ಭೈರವ ರಾಗದಿಂದ ಸಂಜೆ ಸೂರ್ಯ ಮುಳುಗುವ ಹೊತ್ತಿನವರೆಗೂ ಸಹ ಪ್ರತಿ ಎಲ್ಲ ಹೊತ್ತಿನಲ್ಲೂ ಸಹ ಈ ಒಂದು ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಈ ನಿಟ್ಟಿನಲ್ಲಿ ಇದು ವಿಶೇಷವಾದಂಥದ್ದು. ಮೈಸೂರಿರ್ಬೋದು, ರಾಜ್ಯದಲ್ಲಿರ್ಬೋದು, ಈ ರೀತಿ ಕಾರ್ಯಕ್ರಮಗಳು ಬಹಳ ಅಪರೂಪದ ಕಾರ್ಯಕ್ರಮಗಳು. ಈ ನಿಟ್ಟಿನಲ್ಲಿ ಗುರು ಪುಟ್ಟರಾಜ ಸಂಗೀತ ಸಭಾ ವತಿಯಿಂದ ಡಿಸೆಂಬರ್ 1ನೇ ತಾರೀಕು, ಬರುವಂತಹ ಡಿಸೆಂಬರ್ 1ನೇ ತಾರೀಕು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದಕ್ಕೆ ನಮ್ಮ ರಾಜ್ಯದ ಹಲವಾರು ಕಡೆಯಿಂದ ಕಲಾವಿದರುಗಳು ಬರೋರಿದ್ದಾರೆ. ಮತ್ತೆ ಇದೇ ಸಂದರ್ಭದಲ್ಲಿ ಪುಟ್ಟಶ್ರೀ ಸನ್ಮಾನ ಕಾರ್ಯಕ್ರಮವನ್ನು ಮಾಡುತ್ತೆ. ತಬಲಾ ಯಾರು ಅತ್ಯುತ್ತಮವಾಗಿ ನುಡಿಸುವಂಥ ಕಲಾವಿದರನ್ನು ಗುರುತಿಸಿ ಅವ್ರಿಗೂ ಸಹ ಸನ್ಮಾನವನ್ನು ನೀಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಉಳಿದಂತಹ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಭೀಮಾಶಂಕರ್ ಬಿದನೂರವರು ಇನ್ನು ಮಾಹಿತಿಯನ್ನು ಕೊಡ್ತಾರೆ.
ಈ ನಮ್ಮ ಸಂಗೀತ ಸಭಾ ಸುಮಾರು 14 ವರ್ಷದಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸ್ಕೊಂಡು ಬಂದಿದೆ ಸರ್. ಅದರಲ್ಲಿ ಬೇರೆ ಬೇರೆ ಕಲಾವಿದರು ಭಾಗವಹಿಸ್ತಾರೆ ರಾಜ್ಯದಿಂದ. ಆಮೇಲೆ ನಮ್ಮ ಶಾಲೆ, ಅದರ ಇನ್ನೊಂದು ಶ್ರೀ ಗುರು ಪುಟ್ಟರಾಜ ಸಂಗೀತ ವಿದ್ಯಾಲಯ ಇದೆ. ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ಸುಮಾರು 58 ಜನ ಒಟ್ಟಿಗೆ ನುಡಿಸುವಂಥ ಒಂದು ಕಾನ್ಸೆಪ್ಟ್ ಇದೆ. 58 ಜನ ಒಟ್ಟಿಗೆ ತಬಲಾ ನುಡಿಸ್ತಾರೆ ಸರ್. ಅದೊಂದು ಮಧ್ಯಾಹ್ನ ಆಫ್ಟರ್ ಲಂಚ್ ಆದಮೇಲೆ. ಆಮೇಲೆ ವಿಶೇಷವಾಗಿ ನಾವು 3 ಜನ ವ್ಯಕ್ತಿಗಳನ್ನು ಸನ್ಮಾನ ಮಾಡ್ತೀವಿ. ಒಂದು ಸೈನಿಕರು, ಮಿಲಿಟ್ರಿ, ಸೈನ್ಯದಲ್ಲಿ ಸೇವೆ ಸಲ್ಲಿಸಿರುವಂಥವರಿಗೆ, ಆಮೇಲೆ ಈ ರೈತರಿಗೆ, ಇನ್ನೊಂದು ವಿಶೇಷ ಸಂಗೀತ ಶಿಕ್ಷಕರು, ಶಾಲೆ ಶಿಕ್ಷಕರಿಗೆ. ಆ ಥರ ಈ ಸಲ ಕಮಾಂಡರ್ ಶ್ರೀಧರ್ ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ನಂಜುಂಡ ಸ್ವಾಮಿ ಅಂತ ಪಾಂಡವಪುರದವರು, ಅವರು ಶಾಲೆ ಶಿಕ್ಷಕರು, ಆಮೇಲೆ ಸಂಗೀತ ಕಲಾವಿದರು. ಆಮೇಲೆ ರಾಜ್ಯ ಮಹಿಳಾ ರೈತ ಸಂಘದ ಅಧ್ಯಕ್ಷರಾದಂಥ ನಾಗರತ್ನಮ್ಮ ವಿ ಪಾಟೀಲ್ ಅವರು, ನಮ್ಮ ಯಾದಗಿರಿ ಜಿಲ್ಲೆದವರು, ಅವರನ್ನ ಕರೆಸಿ ಸನ್ಮಾನ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ಬೇರೆ ಕಲಾವಿದರು, ನಿರಂತರ ಸಂಗೀತ ಇಡೀ ದಿನ ಇರ್ತದೆ. ಅದಕ್ಕೆ ದಯವಿಟ್ಟು ತಮ್ಮ ಸಹಕಾರ ಇರಲಿ. ಇದನ್ನೆಲ್ಲ ಪತ್ರಿಕೆಯಲ್ಲಿ ಬರುವಂತೆ ಮಾಡಿ. ಇದು ಕುವೆಂಪು ನಗರ ಗಾನಭಾರತಿ ರಮಾ ಗೋವಿಂದ ಕಲಾವೇದಿಕೆಯಲ್ಲಿ ನಡೀತಾ ಇದೆ. ಅದು ಎಲ್ಲ ದಯವಿಟ್ಟು ನಿಮ್ಮ ಪತ್ರಿಕೆ ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ಅಂತ ನಿಮಗೆ ವಿನಂತಿಸಿಕೊಳ್ಳುತ್ತೇನೆ ಸರ್. ಗಾನಭಾರತಿಯಲ್ಲಿ 50 ಜನ ಒಟ್ಟಿಗೆ ಕೂತು ನುಡಿಸ್ತಾರೆ ಸರ್ ಅಲ್ಲಿ, ಸೇಮ್ ಸೇಮ್ ಪ್ಲೇಸಲ್ಲಿ.
ಹಿಂದ್ಗಡೆ ಇದೆಯಲ್ಲ.
ಹಿಂದ್ಗಡೆ ದೊಡ್ಡ ವೇದಿಕೆ ಇದೆ ಸರ್ ಅಲ್ಲಿ. ಅದು ಎಲ್ಲ ವಿದ್ಯಾರ್ಥಿಗಳು 58 ಜನ ಒಟ್ಟಿಗೆ ನುಡಿಸೋದೊಂದು ಕಾನ್ಸೆಪ್ಟ್ ಅದ ಸರ್, ರಮಾ ಗೋವಿಂದ ಕಲಾ ವೇದಿಕೆಯಲ್ಲಿ.
ರಮಾ ಗೋವಿಂದ.
ರಮ್ಮ ಗೋವಿಂದದಲ್ಲ.
ರಮಾ ಗೋವಿಂದ ಗಾನಭಾರತಿಯ ವೀಣೆ ಶಿಕ್ಷಣ ಭವನ ಅಲ್ಲ ಸರ್, ಇನ್ನೊಂದು ರಮಾ ಗೋವಿಂದ ಕಲಾ ವೇದಿಕೆ ಹಿಂಭಾಗದಲ್ಲಿ ಸರ್.
ಅದೇ ಇದ್ರ ಬಿಲ್ಡಿಂಗ್ ಹಿಂಭಾಗ.
ನಮ್ಮ ಶಾಲೆ ನಮ್ಮ ಹತ್ರ ಕಲಿಯುವಂಥ ವಿದ್ಯಾರ್ಥಿಗಳು ಈಗ ನಿರಂತರ ಒಂದು 70 ಜನ ಒಟ್ಟಿಗೆ ಕಲಿತಾರೆ ನಂತರ ಅದರಲ್ಲಿ ನುಡಿಸುವಂಥವ್ರು 58 ಜನ ಅದಾರ ಸರ್.
ಅದೇ
ನುಡಿಸ್ತಾರೆ ಸರ್ ಅವರು. ಬೇರೆ ಬೇರೆ ಬ್ಯಾಚ್ ವೈಸು ಅರ್ಧ ಗಂಟೆ ಅರ್ಧ ಗಂಟೆ ನುಡಿಸ್ತಾರೆ ಎಲ್ಲರೂ. ಆಮೇಲೆ ಕೂಡಿ ಒಂದು 5 ನಿಮಿಷ ನುಡಿಸ್ತಾರೆ ಸರ್. ಸರ್, ಜುಗಲ್ಬಂದಿ ಥರನೇ. ಹೌದು ಹೌದು ಸರ್.
ಹೌದಾ?
ಧನ್ಯವಾದಗಳು.